ಗೆಲುವು ನಿಶ್ಚಿತದ. ಇವತ್ತು 4 ಗಂಟೆ ನಂತರ ಕೌಂಟಿಂಗ್ ಆದ ನಂತರ ತಮಗೂ ಕೂಡ ಎಲ್ಲರಿಗೂ ಗೊತ್ತಾಗ್ತದೆ. 75 ಭಾಳಷ್ಟು ಊಹಾಪೋಹಗಳನ್ನು ವಿರೋಧಕರು ಹೇಳ್ತಾಯಿದ್ರು. ಈ ಗುಂಪಿನಿಂದ ಜಗಳಾಡಿ ಹೋಗಿದಾರು, ಆ ಗುಂಪಿನಿಂದ ಜಗಳಾಡೋದು, ಯಾರೂ ಜಗಳಾಡಿಲ್ಲ, ಯಾರೂ ಏನಿಲ್ಲ. ನಾವೇನು ಡೇ 1ದಿಂದ 75 ಜನ ಇದ್ದೀವಿ, 75 ಜನ ಕುಡ್ಕೊಂಡ ಇದ್ದೀವಿ. 75ಕ್ಕೆ ಮೇಲ್ಪಟ್ಟು ಅವ್ರ ಗುಂಪಿನಲ್ಲಿಂದ ನಮಗೂ ಕೂಡ ಕೆಲವೊಂದು ಹೋಟ್ ಬರುವಂಥ ಚಾನ್ಸಸ್ ಅದಾವು. ಆದ ಕಾರಣ ತಾವು ಇದು ಕೌಂಟಿಂಗ್ ಮಟ್ಟ ವೇಟ್ ಮಾಡಿ ನೋಡ್ಬೇಕಾಗುತ್ತೆ.
ಸರ್, ಈಗ ಒಂದು
ಸರ್, ನಿಪ್ಪಾಣಿ ಫಲಿತಾಂಶ ಪ್ರಕಟ ಆಗೋದಿಲ್ಲ.
ಹಾಂ, ಪ್ರಕಟ ಆಗೋದು ಈಗ 4 ಪ್ರಕಟ, ಇವತ್ತು 7 ಏನು ಎಲೆಕ್ಷನ್ ಆಗಿದಾವು, ಅದರಲ್ಲಿ 4ರಲ್ಲಿ ಪ್ರಕಟ ಆಗೋದಿಲ್ಲ. ಕೆಲವೊಂದು ಹೋಟ್ ಚಾಲೆಂಜ್ ಆಗಿದಾವೆ. ನಿಪ್ಪಾಣಿ ಇರ್ಬೋದು, ಕಿತ್ತೂರು ಇರ್ಬೋದು, ಹುಕ್ಕೇರಿ ಮತ್ತು ಬೈಲಹೊಂಗಲ, ಇದರಲ್ಲಿ ಒಂದೊಂದು ಚಾಲೆಂಜಿಂಗ್ ಹೋಟ್ ಆಗಿದಾವೆ. ಅದನ್ನು ಮುಚ್ಚಿಟ್ಟು ಮತ್ತೆ ಕೋರ್ಟ್ ನಿರ್ಣಯ ತೊಗೊಂಡು ಅದನ್ನು ಡಿಕ್ಲೇರ್ ಮಾಡ್ತಾರೆ. ಕೌಂಟಿಂಗ್ ಆಗ್ತದೆ, ಬಟ್ ಅಫಿಷಿಯಲಿ ಅನೌನ್ಸ್ ಆಗಂಗಿಲ್ಲ. ಅನ್ಅಫಿಷಿಯಲಿ ಎಲ್ಲರಿಗೂ ಗೊತ್ತಾಗ್ತದೆ ಅದು.
ಸರ್, ಈಗ ನೇರವಾಗಿ ರೆಸಾರ್ಟ್ದಿಂದನೇ ಮತದಾನ ಕೇಂದ್ರಕ್ಕೆ ಬಂದಿದ್ದೀರಿ ಇಲ್ಲ?
ರಿಸೋರ್ಟ್ಗೆ ಏನು ಹೋಗಿಲ್ಲ ನಾವು.
ಅಂದ್ರೆ 4-5 ದಿವಸದಿಂದ ಸರ್ ತಾವು.
ಅಲ್ಲ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ ಯಾವ್ಯಾವ ದೇವ್ರ ದರ್ಶನ ತಗೊಂಡ್ರಿ ಸರ್?
ಅಲ್ಲ, ನಾವೇ ತಿರುಗಾಡ್ತಿದ್ದೇವೆ, ನಾವು ಎಲ್ಲರೂ ಕೂಡ ತಿರುಗಾಡ್ತಿದ್ದೆವು. ದೇವ್ರ ದರ್ಶನ ಮಾಡಿ ಬಂದೆವು ನಾವು. ಇಲ್ಲೇ ಕಾಶಿ ವಿಶ್ವನಾಥನ್ ಮಾಡಿದೆವು ನಾವು. ಇಲ್ಲೇ ನಮ್ಮಲ್ಲೇ ನಾವು ಮಾಡಿದೆವು, ನಮ್ಮ ಹೋಟೆಲಲ್ಲಿ
ಸರ್, ಈಗ ಏನಿಲ್ಲ, ಜೊಲ್ಲೆ ಅವರು ಸೋಲ್ತಾರ ಅಂತೇಳಿ ನಿಮ್ ಬಗ್ಗೆ ಬಹಳಷ್ಟು ಅಪಪ್ರಚಾರಗಳು ನಡೆದ್ಬಿಟ್ರು ಸರ್.
ಮಾಡಿದೆವು.
ಏನು ಅಷ್ಟೊಂದು ವಿರೋಧಗಳಾಗ್ಬಿಟ್ರ ಸರ್ ನಿಮ್ಗೆ ರಾಜಕಾರಣ?
ಅಲ್ರಿ, ಅಲ್ಲ, ವಿರೋಧದವ್ರು ವಿರೋಧ ಮಾತಾಡ್ಬೇಕಲ್ರಿ. ನಾವು ಗೆಲ್ತೀವಂತ ನಾವ್ರು ಯಾವಾಗ ಅವ್ರು ಅಂದ್ರೆ ಅವ್ರದ್ದೇನು ಅಸ್ತಿತ್ವ ಉಳಿತದೆ ಹೇಳ್ರಿ.
ಅಲ್ಲ, ಆದ್ರೂ ಇತ್ತಿತ್ತಲಾಗೆ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಬಹಳಷ್ಟು ಟಾರ್ಗೆಟ್ ಮಾಡುವಂತದ್ದನ್ನ ಆಗ್ತಾ ಇದೆ.
ಇಲ್ಲ, ಟಾರ್ಗೆಟ್ ಮಾಡೋರು ಮಾಡಲಿ. ನಮಗೆ ನಾವು ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಈ ಚುನಾವಣೆ ಅಂದಲ್ಲಿ ಇದೆಲ್ಲ ಇರೋದು ಊಹಾಪೋಹಗಳು. ಅದಕ್ಕೇನು ಕಿವಿ ಕೊಡ್ದೇನೆ ನಾವು ಕೆಲಸ ಮಾಡ್ಕೋತ ಹೋಗ್ತೀವಿ. ಯಾವಾಗಿದ್ದರೂ ಕೂಡ ನಾವು ವಿರೋಧಕರಿಗೆ ಏನಂತಾರೆ ಅನ್ನೋದು ಯಾವಾಗೂ ಕಿವಿ ಕೊಟ್ಟಿಲ್ಲ, ಮುಂದೆ ಕೂಡ ಕೊಡೋದಿಲ್ಲ.
ಈ ಜಾರಕಿಹೊಳಿ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಅವ್ರನ್ನ ಸೋಲಿಸ್ತಾರೆ ಮಾಡ್ತಾರೆ. ಸತತವಾಗಿ ಮೂರು ಜನ ಅಂತಮ್ರು ಬಂದು ನಿಮ್ ಪಕ್ಕದಲ್ಲಿ ಕೂತು ಗೆಲ್ಲಿಸ್ತೇವೆ ಅಂದ್ರೂ ಕೂಡ ಅದು ಯಾವ್ದು ಕೂಡ ಗಣನೆಗೆ ತೆಗೆದುಕೊಳ್ಳೋದೇನೆ ರಾಜಕಾರಣದಲ್ಲಿ ಡ್ಯಾಮೇಜ್ ಮಾಡುವಂಥದ್ದು.
ಅದು ಒಂದು ವಿರೋಧಕರ ಗಿಮಿಕ್ ಅನ್ನೋದು. ನಮ್ಮಲ್ಲಿ ಅವರಲ್ಲಿ ಒಂದು ವೈಮನಸ್ಸು ಬರ್ಲಿಕ್ಕೆ ಮಾಡಿದಂಥ ಗಿಮಿಕ್ ಅನ್ಬೋದು ನಾವು. ನಾವು ಅಷ್ಟೇನು ದಡ್ರಲ್ಲ, ನಾವೆಲ್ಲರೂ ಕೂಡಿ ಇದೀವಿ, ಒಂದಾಗಿ ದುಡಿತೀವಿ, ಒಂದಾಗಿ ಮಾಡಿ ಕೆಲಸ ಮಾಡ್ತಾಯಿದ್ದೀವಿ, ಒಂದಾಗಿ ಮುಂದೆ ಕೂಡ ಮಾಡ್ತಾಯಿದ್ದೀವಿ.
ಆದರೂ ಆಟೋ ಮತದಾನ ಆಗ್ಬೋದು ಅಂತ ಹೇಳಿ ಭಾಳಷ್ಟು ಜನ ಅಂದ್ಕೊಂಡಿದ್ರು.
ಹೌದು, ಆಗ್ತಾವ್ರು. ನಮಗೆ ಹೆಚ್ಚು ಬೀಳ್ತಾವೆ. 75ಕ್ಕಿಂತ ಹೆಚ್ಚು ಅಡ್ಡ ಮತದಾನ ಆಗಿ ಹೆಚ್ಚಾಗ್ತಾವೆ ನಮ್ಮ ಮತದಾನ. Thank you.
Annasaheb.